ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಗಂಡ ಹೆಂಡತಿ ಸಂಬಂಧ ಅತ್ಯಂತ ಪವಿತ್ರ ಸಂಬಂಧ ಅಂತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಕೊನೆಗೆ ಮದುವೆ ಅನ್ನೋ ಬಂಧದಲ್ಲಿ ಬೆಸೆದುಕೊಳ್ಳೋ ಅನುಬಂಧವೇ ಮದುವೆ ಅಂತಾರೆ. ಒಬ್ರಿಗೊಬ್ರು ಯಾರು ಅನ್ನೋದು ಗೊತ್ತಿರಲ್ಲ, ಮುಖ ನೋಡಿದ್ದು ಬಿಟ್ರೆ ವ್ಯಕ್ತಿ ಏನು ಅನ್ನೋದರ ಅರಿವಿರಲ್ಲ. ಮೂರು ಗಂಟಿನೊಂದಿಗೆ ಹೊಸೆದುಕೊಳ್ಳೋ ಸಂಬಂಧ ಸಪ್ತಪದಿ ಮೂಲಕ ಏಳೇಳು ಜನ್ಮಕ್ಕೂ ಜೊತೆಗಿರಲಿ ಅಂತ ಹರಸಿ ಹಾರೈಸ್ತಾರೆ. ಇದಕ್ಕೆ ಅಲ್ವಾ ಹೇಳೋದು, ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಅಂತ. ಆದರೆ ಈಗೀಗ ಮದುವೆ ಅನ್ನೋ ಪದಕ್ಕೆ ಬೆಲೆ ಇಲ್ಲದಂತಾಗಿದೆ. ಯಾಕಂದ್ರೆ ಮದುವೆಯಾದ 3-4 ವರ್ಷಕ್ಕೆ ಕೋರ್ಟ್ ಮೆಟ್ಟಿಲೇರ್ತಿದ್ದಾರೆ. ಪ್ರೀತಿಸಿ ಮದುವೆಯಾದವರೇ ಗಂಡ ಹೆಂಡತಿ ಅನ್ನೋ ಸಂಬಂಧ ಮುರ್ಕೊಂಡು ಡಿವೋರ್ಸ್ ಪಡಿತಿದ್ದಾರೆ. ಅದರಲ್ಲೂ ಈ ಸಿನಿಮಾ ರಂಗದಲ್ಲಂತೂ ಡಿವೋರ್ಸ್ ಅನ್ನೋದು ಖಯಾಲಿ ಆಗೋಗಿದೆ. ಡಿವೋರ್ಸ್ ಕೊಡೋದು, ಸಿಂಗಲ್ ಆಗಿ ಮೋಜು ಮಸ್ತಿ ಮಾಡೋದೇ ಆಗೋಗಿದೆ. ಮಕ್ಕಳು ಮರಿ ಮಾಡಿಕೊಂಡು 4 ಜನರಿಗೆ ಮಾದರಿ ಆಗಿರಬೇಕು ಅನ್ನೋರು ಯಾರೂ ಇಲ್ಲ. ಇದ್ದಷ್ಟು ದಿನ ಮಜಾ ಮಾಡಬೇಕು, ಇರೋವರೆಗೂ ಹಾಯಾಗಿರಬೇಕು ಅನ್ನೋ ಮನಸ್ಥಿತಿಯವರೇ ಜಾಸ್ತಿ ಆಗ್ತಿದ್ದಾರೆ. ಇಂಥವರ ಮಧ್ಯೆ Vijay Ragavendra ಅಪ್ಪಟ ಬಂಗಾರದಂತೆ ಕಾಣ್ತಾರೆ. ಇವರಂತ ಗಂಡ ಸಿಗಬೇಕು ಅಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಹೆಂಡತಿ ಸಾವನ್ನಪ್ಪಿ 1.5 ವರ್ಷ ಆಗೋಯ್ತು. ಇವತ್ತಿಗೂ ಹೆಂಡತಿ ನೋವಲ್ಲೇ ಇದ್ದಾರೆ. ಒಂದೊಂದು ಕ್ಷಣವೂ ಹೆಂಡತಿ ನೆನಪಲ್ಲೇ ಕಳೀತಿದ್ದಾರೆ. ಇಷ್ಟು ದಿನ ಸ್ಪಂದನ ಅವರ ಬಗ್ಗೆ ಎಲ್ಲೂ ಹೇಳದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯವನ್ನ ಸ್ವತಃ Vijay Ragavendra ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Vijay Ragavendra ಮತ್ತು ಸ್ಪಂದನ ಪ್ರೀತಿಸಿ ಮದುವೆಯಾದವರು. ಒಬ್ರನ್ನೊಬ್ರು ಮೆಚ್ಚಿ ಇಬ್ಬರ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡ ಮೇಲೆ ಪ್ರೀತಿಯನ್ನು ಬಲೆಗೆ ಬಿದ್ದವರು. ಪ್ರೀತಿಸಿದ ಮೊದಲ ದಿನ ಅದು ಹೇಗಿತ್ತೋ ಪ್ರೀತಿ, ಹೆಂಡತಿ ಸಾಯೋ ಕೊನೆ ದಿನವೂ ಅದೇ ಪ್ರೀತಿ ವಿಶ್ವಾಸ ಇತ್ತು. ಹೆಂಡತಿ ಅಂದ್ರೆ ವಿಜಯ್ಗೆ ಜೀವ. ಹೆಂಡತಿಗೆ ಸಣ್ಣದೊಂದು ನೋವಾದ್ರೂ ಪ್ರಾಣವೇ ಹೋದಂತೆ ಆಡ್ತಾ ಇದ್ರು. ಪತ್ನಿಯನ್ನ ಮಗುವಿನಂತೆ ಪ್ರೀತಿಸ್ತಾ ಇದ್ದ ವಿಜಿಗೆ ತನ್ನ ಮಗ ಮತ್ತು ಪತ್ನಿಯೇ ಎರಡು ಕಣ್ಣಾಗಿದ್ರು. ಆದ್ರೆ ಇವರ ಪ್ರೀತಿಯನ್ನ ಆ ಭಗವಂತನಿಗೂ ಸಹಿಸ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ ಅನ್ಸುತ್ತೆ. ಆಗಸ್ಟ್ 7, 2023ರಲ್ಲಿ ಬ್ಯಾಂಕಾಕ್ಗೆ ಹೋಗಿದ್ದ ಸ್ಪಂದನ ಅಲ್ಲೇ ಪ್ರಾಣ ಬಿಟ್ಟಿದ್ರು. ಹೃದಯಾಘಾತದ ಹೊಡೆತಕ್ಕೆ ಸಿಲುಕಿದವರು ಗಂಡ ಮಗನನ್ನ ನೋಡದೆ ಅಲ್ಲಿಯೇ ಕೊನೆಯುಸಿರೆಳೆದ್ರು. ಬಹುಶಃ Vijay Ragavendra ಬದುಕಲ್ಲಿ ಇಂತಹದ್ದೊಂದು ದಿನ ಹಿಂದೆ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ ಬಿಡಿ. ಪತ್ನಿಯನ್ನ ಕಳ್ಕೊಂಡ ವಿಜಿ ಅದೆಷ್ಟು ನೋವು ಅನುಭವಿಸಿದ್ರು, ಅದೆಷ್ಟು ಕಷ್ಟಪಟ್ಟಿದ್ರು ಅನ್ನೋದು ಅವರಿಗೆ ಗೊತ್ತು. ತಮ್ಮೊಳಗೆ ಬೆಟ್ಟದಷ್ಟು ನೋವಿದ್ರು ಯಾರೊಬ್ಬರ ಮುಂದೆ ತೋರಿಸ್ಕೊಂಡಿಲ್ಲ, ಎಲ್ಲೂ ಕೂಡ ನೋವು ಹೊರ ಹಾಕಿಲ್ಲ. 4 ಗೋಡೆ ಮಧ್ಯೆ ತಮ್ಮೆಲ್ಲ ನೋವನ್ನ ಕಣ್ಣೀರ ರೂಪದಲ್ಲೇ ಕರಗಿಸಿಕೊಳ್ಳೋ ಕೆಲಸ ಮಾಡಿದ್ರು. ಆತ್ಮೀಯರೇ, ಇದೆಲ್ಲ ಆಗಿ 1.5 ವರ್ಷ ಆಗೋಯ್ತು. ಇವತ್ತಿಗೂ ಕೂಡ ನಟ ವಿಜಯ್ಗೆ ತಮ್ಮ ಪತ್ನಿಯನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ.
ಪತ್ನಿ ನೋವಿಂದ ಹೊರಬರೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇರೋ ವಿಜಿ ಹೆಂಡತಿಗೆ ಇಷ್ಟ ಆಗಿದ್ದ ಕೆಲಸವನ್ನ ಪ್ರೀತಿಯಿಂದ ಮಾಡ್ತಿದ್ದಾರೆ. ಸ್ಪಂದನಾ ಬಗ್ಗೆ ವಿಜಿ ಒಂದಿಷ್ಟು ಮುಕ್ತ ಮನಸ್ಸಿನಿಂದ ಮಾತನಾಡಿದ್ದಾರೆ. ಆ ಮಾತುಗಳನ್ನ ಅವರ ನುಡಿಯಲ್ಲೇ ಕೇಳಿ. ಸ್ಪಂದನಾರನ್ನ ಕಳೆದುಕೊಳ್ಳುವ ಮುಂಚೆಯೂ ನಾನು ಸಿನಿಮಾಗಳನ್ನ ಮಾಡ್ತಾ ಇದ್ದೆ, ಈಗಲೂ ಸಿನಿಮಾ ಮಾಡ್ತಿದ್ದೇನೆ. ನಾನು ಸದಾ ಸಿನಿಮಾಗಳನ್ನ ಮಾಡ್ತಿರಬೇಕು ಅನ್ನೋದೇ ಸ್ಪಂದನ ಆಸೆಯಾಗಿತ್ತು. ಪತ್ನಿ ಇಲ್ಲದ ನೋವನ್ನ ಮರೆಯೋದಕ್ಕೆ ಸಿನಿಮಾಗಳನ್ನ ಮಾಡ್ತಿದ್ದೀನಿ ಅನ್ನೋದು 100ಕ್ಕೆ 100 ಸತ್ಯ. ಹಾಗಂತ ಸಿನಿಮಾ ಅನ್ನೋದು ನೋವನ್ನ ಮರೆಯೋದಕ್ಕೆ ಮಾಡುವ ಕೆಲಸವೂ ಅಲ್ಲ. ಆ ನೋವು ಎಂದಿಗೂ ಮರೆಯುವಂಥದ್ದಲ್ಲ. ಅದನ್ನ ಜೊತೆಯಲ್ಲೇ ಇಟ್ಕೊಂಡು ಈ ರೀತಿ ಕಾಣ್ತಿದ್ದೇನೆ. ನಾನು ಸಿನಿಮಾ ಮತ್ತು ಕಿರುತೆರೆಯಲ್ಲಿ ನನಗೆ ಇಷ್ಟ ಆದ ಕೆಲಸಗಳನ್ನ ಮಾಡ್ತಾನೆ ಇರಬೇಕು. ಇದಕ್ಕೂ ನನ್ನ ಪತ್ನಿ ಸ್ಪಂದನ ಅವರೇ ಸ್ಫೂರ್ತಿ ಅಂತ ಇವತ್ತಿಗೂ ಈ ಕ್ಷಣದವರೆಗೂ ಹೆಂಡತಿ ನೋವು ತುಂಬಾನೇ ಕಾಡ್ತಾ ಇದೆ ಅನ್ನೋದನ್ನ ಕಣ್ಣೀರಲ್ಲೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನೀವೇನಾದ್ರೂ ಇನ್ಸ್ಟಾಗ್ರಾಮ್ನಲ್ಲಿ ಇರೋದೇ ಆದ್ರೆ Vijay Ragavendra ಅವರ ಪ್ರೊಫೈಲ್ ಅನ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ವಾರಕ್ಕೊಂದು ಪೋಸ್ಟ್ ಇರುತ್ತೆ. ಆ ಪೋಸ್ಟ್ ಹೆಂಡತಿ ಬಗ್ಗೆ ಆಗಿರುತ್ತೆ. ಹೆಂಡತಿಯನ್ನ ಕಳ್ಕೊಂಡು 1.5 ವರ್ಷ ಆದರೂ ಇಷ್ಟು ಪ್ರೀತಿ ಮಾಡೋ ಈ ಜೀವ ಇದ್ದಾಗ ಇನ್ನೆಷ್ಟು ಪ್ರೀತಿ ಮಾಡಿರಬೇಡ ಹೇಳಿ. ಮೊನ್ನೆ ಮೊನ್ನೆಯಷ್ಟೇ ಒಂದು ಪೋಸ್ಟ್ ಹಾಕಿದ್ರು. 2 ವರ್ಷದ ಹಿಂದೆ ಹೆಂಡತಿ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದ ಫೋಟೋ ಅದು. ಹೆಂಡತಿ ಸಾವನ್ನಪ್ಪಿ 1.5 ವರ್ಷದ ಬಳಿಕ ಮತ್ತೆ ಅದೇ ದೇವಸ್ಥಾನಕ್ಕೆ Vijay Ragavendra ಹೋಗಿದ್ದಾರೆ. ಕಾಕತಾಳೀಯ ಅಂದ್ರೆ 2 ವರ್ಷದ ಹಿಂದೆ ಪತ್ನಿ ಜೊತೆಗೆ ಹೋದಾಗ ಹಾಕಿದ್ದ ಶರ್ಟನ್ನೇ ಈಗಲೂ ಹಾಕಿದ್ದಾರೆ. ಇದು ಕೋ ಇನ್ಸಿಡೆಂಟ್. ಬೇಕಂತಲೇ ಅದೇ ಶರ್ಟ್ ನನ್ನ ಹುಡುಕಿ ಹಾಕೊಂಡು ಹೋಗಿದ್ದಲ್ಲ. ಹಳೆ ಫೋಟೋವನ್ನ ನೋಡಿದಾಗಲೇ ವಿಜಯ್ಗೆ ಗೊತ್ತಾಗಿದ್ದು ಸ್ಪಂದನ ಜೊತೆಗೆ ಹೋದಾಗಲೂ ಇದೇ ಶರ್ಟ್ ಹಾಕೊಂಡು ಹೋಗಿದ್ದೆ ಅಂತ. ಸ್ಪಂದನ ವಿಜಯ ಅಣುರೇಖೆಯಲ್ಲೂ ಆವರಿಸಿ ಹೋಗಿದೆ. ಸಿನಿಮಾದಲ್ಲೂ ಕಥೆಯಲ್ಲೂ ಸತಿಪತಿಯ ಕತೆ ಕೇಳಿದ್ವಿ. ಆದರೆ ವಿಜಯ್ ಪ್ರೇಮ ಬಂಧದ ಮುಂದೆ ಯಾವ ಲವ್ ಸ್ಟೋರಿಯೂ ಇಲ್ಲ ಬಿಡಿ. ಬಹುಶಃ ವಿಜಯ್ ಅವರ ಅತಿಯಾದ ಪ್ರೀತಿ ನೋಡಿಯೇ ಭಗವಂತ ಸ್ಪಂದನಾರನ್ನ ಇಷ್ಟು ಬೇಗ ಕರ್ಕೊಂಡು ಹೋದ್ನೋ ಏನೋ. ಈಗೆಲ್ಲ 4 ವರ್ಷ ಸಂಸಾರ ಮಾಡಲ್ಲ, ಅಷ್ಟರಲ್ಲೇ ಡಿವೋರ್ಸ್ ಅಂತಾರೆ. ಗಂಡ ಹೆಂಡತಿ ಬಿಟ್ಟು 6 ತಿಂಗಳಾಗಿಲ್ಲ, ಅಷ್ಟರಲ್ಲೇ ಇನ್ನೊಬ್ಬ ಅಥವಾ ಇನ್ನೊಬ್ಬಳ ಜೊತೆ ಡೇಟಿಂಗ್ ಶುರು ಮಾಡಿರ್ತಾರೆ. ಅಂಥವರ ಮುಂದೆ ವಿಜಯ್ ಅಪ್ಪಟ ಬಂಗಾರ. ಆತ್ಮೀಯರೇ, Vijay Ragavendra ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.